ಭಾಗ್ಯವಂತಿ ಕಲಾಗಾಯನ ಸಂಘ ಸಾಕಿನ ಆ ಹಳ್ಳೂರು ಕಲಾವಂತರ ಗಾಯತ್ರಿ ಮೇಳಿನವ್ರ ಸವಾಲ್ ಹೆಂಗದಪ್ಪ ಅಂತ ಕೇಳಿದ್ರೆ, ಆ ಮೊದಲೇದು ಶಿವನ ಚರಣವೇ ಏನೋ ಎಂದಿತ್ತು ಅವಳ ಒಳ ಮನಸ್ಸು.
ಹೆಂಗ್ರಿಪ್ಪ? ಹೌದ್.
ಎರಡನೇದ ಕೂರ್ಮನ ಬೆನ್ನು ಏನಿದ್ರು ಬೆಳೆದ ಗಟ್ಟಿಯಾದ ಪರ್ವತವಿದು.
ಹಾ.
ಮೂರನೇದ ಹರಿಯು ಸುದರ್ಶನ ಚಕ್ರ ಧರಿಸಿ ರಕ್ಷಣೆ ಏನೇ ಹೊತ್ತಿದ್ದನು.
ಹೌದ್.
ಆ ನಾಲ್ಕನೇದು ಲಕ್ಷ್ಮೀ ಏನ ದರ್ಶನಕ್ಕಾಗಿ ನೀವೆಲ್ಲರೂ ಇಂದು ಉಪವಾಸ ಮಾಡುತ್ತಿರುವಿರಿ.
ಹಾ ಹಾ.
ಆ ಐದನೇದ ಅರುಂಧತಿ ದೇವಿಯು ತನ್ನ ಏನೇ ಪ್ರದೇಶವನ್ನು ಕೈಗಳಿಂದ ಹೊಡೆದು ಶೋಕ ಮಾಡಿದಳು ಅನ್ನುವಂಥದ. ಆರನೇದ ಪಾರ್ವತಿಯು ರಾಮನನ್ನು ಪತಿಯಾಗಿರಿಸುವ ಸೀತೆಗಾಗಿ ಯಾವಕ್ಕನ ಮಗಳಾಗುವಂತೆ ವರ ಕೊಟ್ಲು ಅನ್ನುವಂಥದ್ದು ನಮ್ಮ ಕೇಳತಕ್ಕಂತ ಆರು ಸವಾಲ್.
ಹೌದ್ ಹೌದು.
ಅದೇ ರೀತಿ ಶ್ರೀ ಸೋಮಲಿಂಗೇಶ್ವರ ಡೊಳ್ಳು ಕಲಾಗಾಯನ ಸಂಘ ನಿಪ್ನಾದವರ ಸವಾಲು ಈ ರೀತಿ ಇರುತ್ತವೆ. ಒಂದನೇದು, ಬ್ರಹ್ಮ ವಿಷ್ಣು ಯವಾದಿಗಳಾದ ಪ್ರಕೃತಿಯಿಂದಾಚೆ ಇರುವ ಭಗವಂತನೇ ಕಾಲಾನುಗುಣವಾಗಿ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುತ್ತಾನೆ. ಎರಡನೇದು, ಹರಣ ಹರಕೆಯಿಂದ ಏನಿದೆ ಅವ ನನಗೆ ಅವರು ಇಟ್ಟ ಹೆಸರು ಈಶಾನ. ಮೂರನೇ ಸವಾಲ, ಸೂರ್ಯನು ಯಾವಾಗಲೂ ಒಂದೇ ಏನವಾದ ದಾರಿಯಿಂದ ಸಾಗುತ್ತಾನೆ. ನಾಲ್ಕನೇ ಸವಾಲ, ಗಂಗೆಯು ತಾನು ಏನಿರುವ ಎಲ್ಲ ಕಡೆ ಪವಿತ್ರ. ಐದನೇ ಸವಾಲ, ಲಕ್ಷ್ಮೀದೇವಿಯ ಈ ಏನಂಕಾರದ ನುಡಿಯನ್ನು ಕೇಳಿ ಅಷ್ಟೇ. ಆರನೇ ಸವಾಲ, ಗಂಗೆ ಮತ್ತು ಗಂಡಕಿ ಎರಡೂ ಏನಾದಿಗಳು ಸಂಗಮಿಸುವ ಸಂಗಮಿಸುವ ಕ್ಷೇತ್ರವು ಶ್ರೀಹರಿ ಕ್ಷೇತ್ರ ಎನಿಸುವುದು ಅಂತಕ್ಕಂಥ ನಮ್ಮ ಆರು ಸವಾಲು ತಗೋರಿ ಸರ್.
ಆತ್ಮೀಯರೇ, ಈಗಾಗಲೇ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಅದಕ್ಕೆ ಹೇಳ್ತೀವಿ ನಾವು, ಅನ್ ಅನುಭವ ಇದ್ದಲ್ಲಿ ಪಂಚಾಮೃತ ಇರ್ತದೆ ಅಂತ ಸರ್.
ಹೆಂಗ್ರಿಪ್ಪ? ಹೌದ್ ಹೌದಾ.
ನಿಜವಾಗಿಯೂ ಏನು ನಮ್ಮ ಸೋಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ನಿಪನ್ಯಾಳದ ಹನುಮಂತ ಮಾಸ್ತರ್ ಏನ್ ಕೇಳಿದ್ರಲ್ಲ, ಅವಕ್ಕೆಲ್ಲಕ್ಕೂ ಎಳಿ ಎಳಿಯಾಗಿ ಎಳಿ ಎಳಿಯಾಗಿ ಉತ್ತರ ಕೊಟ್ಟಿರ್ತಕ್ಕಂಥ ಒಳ್ಳೆಯ ಸಂಭಾಷಣೆಗಾರ ಯಾರಪ್ಪ ಅಂತ ಕೇಳಿದ್ರ ಮಲ್ಲು ಮಾಸ್ತರ್ ಬಾಯಪ್ಪ.
ಹೌದಾ. ಹಾ. ಯಾರೀಪ?
ಮಲ್ಲು ಮಾಸ್ತರ್ಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೌದ್ ಹೌದಾ. ಹೌದ್ ಹೌದ್ರು.
ನಿಜವಾಗಿ ಹೇಳಿದ ಗಂಡನೇ ದೇವ್ರ ಅತ್ತೀವಿ ನಾವು, ಹೌದು ನಂಬುನು.
ಹಾ, ಅದಕ್ಕೆ ಏನಾಯ್ತ್ರಿಪ್ಪ?
ಗಂಡ ಯಾವಾಗ ದೇವ್ರಾಗ್ಯಾನ ಅಂತ ಕೇಳಿದ್ರ ಸತಿ ಬಂದಾಗನ ಪತಿ ದೇವ್ರಾಗ್ಯಾನ.
ಹೌದ್. ಆ ಮತ್ ಬರ್ಲಿಕ್ಕ ಏನಕ್ಕ ನಾವು?
ಇದನ್ನ ಇದನ್ನ ನಾವು ಒಪ್ಪಾಕ್ಬೇಕು. ಬಹಳ ಮಾರ್ಮಿಕವಾಗಿ ಸುಂದರ ಕೊಟ್ಟಿ ಮಲ್ಲು.
ಹೌದ್
ಇದಕ್ಕೆ ಒಂದೇ ಉತ್ತಕ ನಿನಗ ನಾವು ತಲೆ ಬಾಗಿದ್ದೀವಿ ತಮ್ಮ ನಿನ್ನ ಮಾತಿಗೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಹೌದ್ ಹೌದು. ಧನ್ಯವಾದಗಳು. ಡಿ ಜೆ ಅರವಿಂದ್.
ನಾವು ಫಸ್ಟ್ ಪ್ರಶ್ನೆ ಯಾರು ತರ್ತಾರಲ್ಲ ಅವ್ರಿಗೆ ಕಮಿಟಿ ವತಿಯಿಂದ ಐದ್ನೂರ ಒಂದ್ ರೂಪಾಯಿ ಅಂತ ಹೇಳಿ ಸರ್.
ಐದ್ ಸಾವಿರದ ಒಂದ್ರಿ.
ಹಾ, ಐದ್ನೂರ ಒಂದು.
ಹಾ ಹಾ
ಮತ್ತೆ ಇನ್ನೊಂದು ಪೂಜೆ ಇಟ್ಕೊಂಡ್ರೆ ಐವತ್ ಸಾವಿರದ ಒಂದು ಆಗ್ತೈತೆ ತಮ್ಮ. ಅದೇ ಇಲ್ಲಿ ಯಾಕಂದ್ರೆ ಅದು ಪೂಜೆಗೆ ಅಟ್ಟು ಬೆಲೆ ಅದ ಸರ್.
ಹೌದ್ ಹೌದು
ಈ ಪೂಜೆಯನ್ನು ಕಂಡು ಹಿಡಿದವ್ರು ವಿಶ್ವದೊಳಗೆ ಯಾರಂತ ಕೇಳಿದ್ರ ಭಾರತ ದೇಶದ ಆರ್ಯಭಟ ಅನ್ನತಕ್ಕಂಥ ವ್ಯಕ್ತಿ ಪೂಜೆಯನ್ನು ಕಂಡು ಹಿಡದ ಸರ್.
ಹೌದು. ಯಾರಿಪ್ಪ? ಆರ್ಯಭಟ್ಟ. ಹೌದ್.
ಆ ಪೂಜೆಗೆ ಇರ್ತಕ್ಕಂಥ ಬೆಲೆ ಬೇರೆ ದೇಶದವ್ರಿಗೆ ಗೊತ್ತಿಲ್ಲ. ಒಂದ್ರ ಮುಂದೆ ಪೂಜೆ ಇಟ್ರೆ ಏನು ಗೊತ್ತಿಲ್ಲ ಅವ್ರಿಗೆ, ಬೇರೆ ದೇಶದವ್ರಿಗೆ.
ಹಾ ಹಾ.
ಆ ಪೂಜೆಯನ್ನು ಕಂಡಿಡಿದು ವಿಶ್ವಕ್ಕೆ ಕೊಟ್ಟ ಯಾರಂತ ಕೇಳಿದ್ರ ನಮ್ಮ ಭಾರತ ದೇಶದ ಗಣಿತಜ್ಞ ಆರ್ಯಭಟ.
ಯಾರಿಪ್ಪ?
ಅದಕ್ಕೆ ತಮ್ಮ ನಿನಗೆ ಧನ್ಯವಾದಗಳು.
ಹೌದಾ?
ಪೂಜೆ ಇಡಕ್ ಶಿವ ಫೋನ್ ನಂಬರ್ ಅದೀನಿ.
Okay sir.
okay, ಯಾವ ಪ್ರಶ್ನೆಗೆ ಉತ್ತರ ಕೊಟ್ರೆ ಹೇಳ ಸರ್.
ಎಲ್ಲ ಹೋಗಿ ಕೂಲ್ ಡ್ರಿಂಕ್ಸ್ ಹಾಕಿ
ನೀ ಹುಡುಕ್ಯಾಡ್ ನೀ ಹುಡುಕ್ಯಾಡ್ತಮ್ಮ. ಏ ಹನುಮಂತ, ಇವ್ರಕ್ಕಿಂತ ಮೊದಲು ನೀತಂದ್ರೆ ನಿನಗ್ ಹೋಗ್ತೈತೆ, ಪುರಾಣ ಬಂದೈತೆ ಅಂದ್ರೆ ಇನ್ನ ಉತ್ತರ ಸಿಕ್ಕಿಲ್ಲ, ನಿನಗ್ ಸಿಕ್ಕಿರೋ ಬೇಗನೆ ತೆಗೆದುಕೊಂಡು ಬರ್ಬೇಕು ನಿಪನಾಳ ಹನುಮಂತ. ಓಕೆ, ಈ ಕಡೆ ಇಲ್ಲ ಸರ್, ಈ ಕಡೆ ನಾನು ವಿಷಯ ಮಾತಾಡ್ತೇನೆ ಸರ್.
ಥೋ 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 ರಂಗ್ಯ ಇದೆಲ್ಲ
ಬಹಳ ಮಾರ್ಮಿಕವಾಗಿ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ವಿಷಯ ಹೆಂಗ ಬಿಡಿಸ್ಯಾನಪ್ಪ ಅಂತ ಕೇಳಿದ್ರೆ ಮಲ್ಲು ಮಾಸ್ತರ ಇಷ್ಟು ಖುಷಿ ಆಗುವಂಗ ವಿಷಯ ಬಿಡಿಸ್ಯಾನಲ್ಲ ಸರ್. ಗಂಡನೇ ದೇವ್ರಂತ ಯಾವಾಗತ್ತೀವಿ ಅಂತ ಕೇಳಿದ್ರ ಸತಿ ಯಾವಾಗ ಮಗಲಾಗ ಬರ್ತಾಳೋ ಅವಾಗ ನಾವೇನತ್ ಮಾಡ್ತೀಪ್ಪ ಅಂತ ಕೇಳಿದ್ರ ಪತಿಯನೇ ದೇವ್ರ ಅನ್ನತಕ್ಕಂತ ಮಾತನ್ನು ಒಪ್ತಾ ಇದೀವಿ.
ಯಾವಾಗತ್ತೀರಿಪ್ಪ? ಗಂಡ. ಹೌದ್.
ಇದ್ರೊಳಗೆ ಏನಪ್ಪಾ ಅಂತ ಕೇಳಿದ್ರ ನಮ್ಮ ಶ್ರೀ ಭಾಗ್ಯವಂತ ದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಹಳ್ಳೂರದ ನಮ್ಮ ಏನ ಅಕ್ಕ ಹಾಡಿದಲ್ಲ ತಂಗಿ, ಆ ತಂಗಿಗೆ ವರ್ಜಿಗೆ ವರ್ಜ್ ಕೊಟ್ಟ ಇವತ್ತ ಗಂಡನಿ ದೇವ್ರಿದ್ದೆ ಅಂದ್ರೆ ಹೆಣ್ಣು ಬಿಟ್ಟು ದೇವ್ರು ಮಾಡಿ ತೋರ್ಸಂತಕ್ಕಂತ ಮಾತನ್ನ ಹೇಳ್ಯಾನ.
ಹೌದಾ? ಹೌದ್ ಹೌದು. ಹಾ
ಇದು ಎಲ್ಲಾರು ನಿಂತ ಹಾಕಿರ್ತಾರೆ ಹನುಮಂತ ಮಾಸ್ತರ್.
ಹೌದು.
ಮುಂದಿಂದ ಒಂದು ಪಾಯಿಂಟ್ ಮಾತಾಡಿ ನೀ ಮಾತಾಡ್ಬೇಕು. ಹೆಣ್ಣು ಬರೋಕ್ಕಿಂತ ಮೊದಲು ಎಲ್ಲರೂ ಗಂಡ ದೇವ್ರಾಗ್ಯಾನ ಅಂತಕ್ಕಂಥದ್ದು ಅಂತಕ್ಕಂಥದ್ದು ಇವ್ ಇವ್ ಭಾವ ಆಗ್ಯಾನ ಅಂತ ಹೇಳ್ತಾನ ನೋಡಿ ಇವ್.
ಏ ಬಾವ ಆಗ್ಯಾನ್ರಿ ಅವ. ಹೌದು ಹೌದು. ಮತ್ತ
ಇರ್ಲಿ. ಇನ್ನ ಅಲ್ಲಿ ಒಬ್ಬಾಕಿ ತಾಯಿ ಹೇಳ್ತಿದ್ಳು, ಏನಪ್ಪಾ ಅಂತ ಕೇಳಿದ್ರ, ಏನ್ ಚಂದ ಮಾತಾಡಕತ್ತಾನೋ ನಮ್ಮಪ್ಪ ಮಲ್ಲು ಮಾಸ್ತರ, ಮಾತಾಡ್ಬೇಕು ಹೆಣ್ಣಿಂದತ್.
ಏನತ್ತ?
ಹೌದಪ್ಪ, ಯಾಕಂದ್ರೆ ಹೆಣ್ಮಕ್ಳಿಗೇನ ಎಲ್ಲಾ ಗ್ಯಾರಂಟಿಗಳನ್ನು ಕೊಟ್ಟಾರು ಅಂತ ಹೇಳಿದ ಮಲ್ಲು.
ಹೌದಾ? ಹೌದು
ಯಾಕಂದ್ರೆ ಹೆಣ್ಣು ಅಂತ ಕೇಳಿದ್ರ ಸಹನ ಶಕ್ತಿ ಸರ್.
ಹೌದು
ಹೆಣ್ಣೊಮ್ಮೆ ಎದ್ದಳಪ್ಪ ಅಂತ ಕೇಳಿದ್ರ ಹೆಣ್ಣೊಮ್ಮೆ ದೇವರು ಆಗ್ತಾಳ, ಒಮ್ಮೆ ಏನಾಗ್ತಾಳ ಅಂತ ಕೇಳಿದ್ರ ರಾಕ್ಷಸನು ಆಗ್ತಾಳ.
ಹೌದು.
ಹೆಣ್ಣನ್ನು ಏನ್ ಮಾಡ್ಬೇಕು, ಕುದುರಿನಲ್ಲಿ ಹೆಣ್ಣಿನಲ್ಲಿ ನೀರಿನಲ್ಲಿ ಯಾರಿಗ ತಿಳಿದಿಲ್ಲ ಅಂತ ಮಿರ್ಯಾರು ಹೇಳ್ತಿದ್ರು. ಇದು ಅಟ್ಟ ಸತ್ಯನದ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತದನ. ಇವತ್ತು ಹೆಣ್ಮಗಳಂದ್ರ ಮನಿ ನಡ್ಗಂಬಿದ್ದಂಗ ಅಂತ ಹೇಳಿ ಏನ್ ಮಾಡಿದಾರಪ್ಪ ಅಂತ ಕೇಳಿದ್ರೆ ವಿಷಯವನ್ನು ಕೂಡ ಆ ಹೇಳಿದಾನ.
ಹೌದ್ ಹೌದ್
ವಿಷಯ ಬಹಳ ಸ್ಪಷ್ಟವಾಗಿ ಹೆಣ್ಣಿನ ಬದ್ದಲ್ ಸವಿವರಾಗಿ ಒಂದಲ್ಲ ಎರಡಲ್ಲ ಮೈನೇರೇ ಸೈರಾದೇವಿ ಅಂತಕ್ಕಂಥ ಹೆಣ್ಮಗಳು ಗಂಡ ಕುರುಡಿದ್ದ ಕುಷ್ಠರೋಗಿದ್ರು ಗಂಡನ ದೇವ್ರಂತ ತಿಳಿದ ಸೈರಾದೇವಿ ನುಡಿತಿದ್ದಳ.
ಹೌದು
ಆದ್ರ ಗಂಡ ಸತೀದೇವಿಯನ್ನು ಬಿಟ್ಟ, ಅವನ ಹೆಂಡತಿಯನ್ನು ಬಿಟ್ಟ ಬ್ಯಾರೆದಕ್ಕಿ ಮ್ಯಾಲ ಮನಸ್ಸು ಮಾಡ್ಯಾನಂದ್ರ ಇಲ್ಲಿ ಯಾರು ಶ್ರೇಷ್ಠ ಆದ್ರಪ್ಪ ಅಂತ ಕೇಳಿದ್ರ ಹೆಣ್ಣನ ಶ್ರೇಷ್ಠ ಆಗ್ತತಿ ಅಂತಕ್ಕಂಥದನ್ನ ಬಹಳ ಮಾರ್ಮಿಕವಾಗಿ ಹೇಳಿದಾನೆ.
ಹೌದಾ? ಬೆಟ್ಟ. ಹೌದ್.
ಒಂದ್ಸರಿ ಚಪ್ಪಾಳೆ ತಟ್ಟೋಣ ಮಲ್ಲು ಮಾಸ್ತರ್ ಅವರು.
ಹೊತ್ಕೊಂಡ್ ಹೋಗ್ಯಾರ್ರಿ ಹೆಣ್ಮಗಳ.
ಮಲ್ಲು ಉದಾಹರಣೆ ಕೊಟ್ಟದ್ರ ಹಸಿ ಗ್ವಾಡ್ಯಾಗ ಹಳ್ಳು ಒಗದಂಗ ಉದಾಹರಣೆ ಕೊಟ್ಟಾನ ಯಾರು ಅಂತ ಕೇಳಿದ್ರ ನಮ್ಮ ನಾಗನೂರದ ಮಲ್ಲು ಮಾಸ್ತರ್.
ಹೌದ್. ಹೊಡಿ ಕೈ ಇದ್ದವ್ರ ಚಪ್ಪಲಿ ಹೊಡ್ರಿ.
ಇನ್ನು ಮತ್ತೊಂದು ಹೇಳಿದ, ಹೆಣ್ಮಕ್ಳು ಶ್ರೇಷ್ಠ ಅಂತ ಗಂಡ ಮಗ ಶ್ರೇಷ್ಠ, ಗಂಡನ ದೇವ್ರು ಅಂತ ಹೇಳ್ತೀವಿ.
ಹೌದ್ ಹೌದ್
ಸೈರಾದೇವಿ ಗಂಡನ ಸಂಬಂಧ ಮೂರ್ ದಿನ ಸೂರ್ಯದೇವನನ್ನ ತರಿಬ್ಯಾನ.
ಹೌದು.
ಎಲ್ಲಾ ದೇವತೆಗಳು ವಿಚಾರ ಮಾಡಿಕೊಂಡಾಗ ಒಪ್ಪಿಕೊಂಡಾಗ ಮತ್ತೆ ಸೂರ್ಯದೇವನನ್ನ ಯಾರು ಹುಡ್ಸಾಳಪ್ಪ ಅಂತ ಕೇಳಿದ್ರ ನಮ್ಮ ಸೈರಾದೇವಿ ಅಲಾವ್ ಕೊಟ್ಟಾಳ ಅಂತಕ್ಕಂತ ಮಾತನ್ನ ಹೇಳಿದಿ. ಇದು ಯಾರ ಸಂಬಂಧ?
ಯಾಸ್.
ಗಂಡನ ಸಂಬಂಧ.
ಹೌದು.
ಗಂಡನ ಕಾಮದ ಆಸೆ ತೀರ್ಸು ಸಂಬಂಧ ಮೂರ್ ದಿನ ಸೂರ್ಯದೇವನನ್ನ ತರಿಬಿದಕ್ಕೆ ಯಾರಂತ ಕೇಳಿದ್ರ ಸೈರಾದೇವಿ.
ಸೂರ್ಯ
ಹಂಗ ಗಂಡ ಮಗ ಯಾರಾದರೂ ಚಂದ್ರಾಮನರೇ ಸೂರ್ಯನರೇ ತರ್ಬಿದ್ರ ದಯಮಾಡಿ ಹೇಳ್ಬೇಕು ಅಂತಕ್ಕಂಥದ್ದು ನಿನ್ನ ವಿಚಾರ ಕೇಳಿ ನಿನಗ ಧನ್ಯವಾದಗಳು ಸರ್.
ಸೈರಾದೇವಿ.
ಎರಡು ಮೂರು ಪಾಯಿಂಟ್ ಅನ್ನು ಕೊಟ್ಟಾನ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ವಿಷಯವನ್ನು ಇವತ್ತು ಮಲ್ಲು ಮಸ್ತರ್ ಕೊಟ್ಟಿ, ನಿನಗೆ ಧನ್ಯವಾದಗಳು.
ಹೌದು.
ಈಗ ನಿನ್ನ ಪ್ರಶ್ನೆಗೆ ಸಿಕ್ಕೈತು ಇನ್ನ ಇಲ್ಲೋ, ಮತ್ ನಾ ಇನ್ನ ಮಾತಾಡೋದನ್ನ ಹತ್ತು ನಿಮಿಷ ಮಾತಾಡ್ತೇನೆ ನಾನು.
ತುಂಬ ತುಂಬ ಹೃದಯ ಪೂರ್ವ. ಏ ಈಗ ಸಿಕ್ಕೈತ್ರಿ ಸರ್ ಹಂಗ್ಯಾಕ
ಓಕೆ, ಸಿಕ್ಕದ? ಅವ್ರು ಕೇಳಿರ್ತಕ್ಕಂಥ ಆರು ಪ್ರಶ್ನೆ,
ಮತ್ ಪಟ್ನ ಅವ್ರ ತಂದ್ರ ಅವ್ರದ್ಯಾಕ ಇದು ಮಾಡ
ಆ ಆರು ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆಗೆ ಸಿಕ್ಕದ ನಿನಗೆ ಹೇಳಪ್ಪ? ಮೂರನೇದು
ಆಮೆ ಬಲತ
ಹರನ ಹರನ ಹರಕೆಯಿಂದ ಏನಿದ ನನಗೆ ಅವರು ಇಟ್ಟ ಹೆಸರು ಅಂತ ಹೇಳಿ ಪ್ರಶ್ನೆಗಳನ್ನ ಏನ್ ಮಾಡಿದಾನ ಅಂತ ಕೇಳಿದ್ರ ಕೇಳಿದನು. ಅದಕ್ಕೆ ಉತ್ತರ ಎಲ್ಲಿದಪ್ಪ ನಿಂದ? ಒಂದ ಶಬ್ದ ತುಂಬ್ರ ಕರೆಕ್ಟ್ ಅಂತಕ್ಕಂಥದ್ದು ವಿಚಾರದ.
ಕೊಟ್ಟಿದ್ದಾರು.
ಹರನ ಹರಕೆಯಿಂದ ಹುಟ್ಟಿದ ನನಗೆ ಅವರು ಇಟ್ಟ ಹೆಸರು ಈಶಾನ ಅಂತಕ್ಕಂಥದ್ದು ಉತ್ತರ. ಸರಿಯಾದ ಉತ್ತರ ಯಾವ್ದಂತ ಕೇಳಿದ್ರ ಆ ಮೂರನೇ ಪ್ರಶ್ನೆಗೆ, ಎರಡನೇ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟಿದ್ದಾನೆ ಸರ್. ಹರನ ಹರಕೆಯಿಂದ ಏನಿದೆ ಅಂತಕ್ಕಂಥದ್ದದ ನನಗೆ ಅವರು ಇಟ್ಟ ಹೆಸರಂದ್ರ ಹರನ ಹರಕೆ ಅಂದ್ರ ಶಿವನ ಆಶೀರ್ವಾದದಿಂದ. ಹರ ಅಂದ್ರ ನಮಗೆ ನಿಮಗೆಲ್ಲರಿಗೂ ಗೊತ್ತದ ಸರ್.
ಹೌದ್.
ಹರನ ಆಶೀರ್ವಾದದಿಂದ ಹರಕೆಯಿಂದ ಹುಟ್ಟಿದ ನನಗೆ ಅವರು ಇಟ್ಟ ಹೆಸರು ಈಶಾನ ಅನ್ನತಕ್ಕಂಥ ನೇರವಾದ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟಿದ್ದಾನೆ. ಅದು ಪುರಾಣ ಯಾವ್ದಂತ ಕೇಳ ಶ್ರೀ ಸ್ಕಂದ ಪುರಾಣ ಭಾಗ ಒಂದರಲ್ಲಿ ಉತ್ತರ ಕೊಟ್ಟಿದ್ದಾನೆ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಚಪ್ಪಾಳೆ ತುಂಬ ತುಂಬ.
ಕಮಿಟಿ ವತಿಯಿಂದ ಇಟ್ಟಿರ್ತಕ್ಕಂಥ ಹಣ, ಆ ಹನುಮಂತ ನೀನು ಪುಟ್ಟ ಸಂಖ್ಯೆಯನ್ನು ಕೂಡ ಬರ್ಕೋಬಹುದು.
ಹೌದ್.
ಶ್ರೀ ಸ್ಕಂದ ಮಹಾಪುರಾಣ ಒಂದೂರ ಐವತ್ತೊಂಬತ್ತು. ಈ ಪ್ರಶ್ನೆಗೆ ಏನಾದರೂ ನಿಂದ ತಂಟೆ ತಕರಾರ ಇತ್ತಂದ್ರ ಈಗ ಐದು ನಿಮಿಷ ನನಗೆ ಹೇಳ್ಬೇಕು ಬಂದ, ಇಲ್ಲಂದ್ರ ಇವನು ಉತ್ತರ ಸರಿ ಐತಿ ನಮ್ಮ ಪ್ರಕಾರ, ನಿಂದ ಏನಾದ್ರೂ ಪುರಾಣ ಬೇರೆ ಇದ್ರ ಇದನ್ನ ಬಿಟ್ಟ ಇದನ್ನ ಬಿಟ್ಟ ಈ ಉತ್ತರ ಬಿಟ್ಟು ಬೇರೆ ಏನಾದ್ರೂ ನೀ ಕೇಳಿದೆ ಅಂದ್ರೆ ಅದಕ್ಕೆ ನಾವು ಮತ್ತೆ ಮುಂದೆ ವಿಚಾರ ಮಾಡ್ತಾ ಇದೀವಿ.
ಹಾ ತೊಗೊಂಬರ್ರಿ.
ಈಗ ಸರಿಯಾದ ಉತ್ತರ ಕೊಟ್ಟಿದ್ದಾನೆ. ಕಮಿಟಿ ವತಿಯಿಂದ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಸೇನೆ ವತಿಯಿಂದ ಇಟ್ಟಿರ್ತಕ್ಕಂಥ ಐದು ನೂರ ಒಂದು ರೂಪಾಯಿ ಮೊದಲನೇ ಬಹುಮಾನ ಯಾರಿಗೆ ಹೋಗೈತೆ ಅದಕ್ಕಾರ ಮಲ್ಲು ಮಾಸ್ತರ್ ನಾಗನೂರ್ ಅವ್ರಿಗೆ ಹೋಗಿದೆ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ.
ನಾಗನೂರು ಹೋಲೆ.
ಇನ್ನುಳಿದ ಪ್ರಶ್ನೆಗಳನ್ನು ನಾವು ಮತ್ತೆ ಸಿಕ್ಕಂಗ್ ತಂದು ಕೊಡ್ರಿ. ನಾವು ಐದು ಗಂಟೆ ಸರಿಯಾದ ಟೈಮಿಂಗ್ ನಿಮ್ಗೆ ಐದು ಗಂಟೆ ಕೊಡ್ತಾ ಇದೀವಿ. ಐದು ಗಂಟೆಗೆ ನಿಮ್ಗೆ ಎಷ್ಟು ಪ್ರಶ್ನೆಗಳು ಸಿಗ್ತಾವಲ್ಲ ಅಷ್ಟು ಪ್ರಶ್ನೆಗಳಿಗೆ ಆ ಉತ್ತರಗಳನ್ನು ನೋಡಿಕೊಂಡು ಯಾರು ಹೆಚ್ಚಿಗೆ ಸವಾಲು ಹೊಡೆಸ್ತೀರಿ ಅವ್ರು ಹೆಚ್ಚು ಹೊಡೆದಾರ, ಇವ್ರು ಯಾರಿಗೆ ಸಿಕ್ಕಿಲ್ಲ ಅವ್ರಿಗೆ ಕಡಿಮೆ ಹೊಡೆದಾರ ಅಂತಕ್ಕಂಥ ವಿಚಾರವನ್ನು ಕೂಡ ಹೇಳ್ತಾ ಇದೀವಿ.
ಹೌದು. ಹೌದ್. ಹಾ ಹಾ. ಹೌದ್
ಇವತ್ತ ಹೆಂಡತಿನ ಶ್ರೇಷ್ಠ ಮಾಡಿ ಮಲ್ಲು ಮಾಸ್ತರ್ ಹಾಡಿದಾನು, ಬಹಳ ಚಂದ ಉದಾಹರಣೆಗಳು ಕೊಟ್ಟಿದ್ದಾನೆ.
ಹೌದ್ ಹೌದ್.
ಗಂಡನ ಹೆಚ್ಚು ಮಾಡಿ ರಗಡು ಉದಾಹರಣೆ ಅದಾವ, ಅವುಗಳನ್ನೇ ಮುಂದಿನ ಸಂದಿಗೆ ಹಾಲಪ್ಪ ಅಲ್ಲಿ ನಮ್ಮ ಹುಡುಗರದು ಬಂದಿರ್ತಾರಪ್ಪ, ಜರ ನೋಡಿ ಕೊಡ್ಬೇಕು ನೀ.
ಹಾ ಹಾ.
ಹಾ, ಯಾಕಂತ ಕೇಳಿದ್ರೆ ಮ್ಯಾನೇಜರ್ ಬಂದಾನ ಸರ್, ರಕ್ಷಿ ಯಾ ಯಾವ್ದು ಪದ ಯಾವ್ದು ಹೆಸರು ಹೇಳ?
ಹಾ ಮತ್ ರೊಕ್ಕ ತಗೋಬೇಡ ಮತ್ತ. ಜಿಟ್ಟಿ ಮನಿ ರೀ, ಜಿಟ್ಟಿ ಬಾರ.
ಜಿ ಟಿ ಬಾರದ ಮ್ಯಾನೇಜರ್ ಆಗಿರ್ತಕ್ಕಂಥ ಹಾಲ್ಸಿದ್ದನು ಕೂಡ ಬಂದಿದ್ದಾನೆ. ಹಾಲ್ಸಿದ್ದನ ಬಹುಶಃ ಅವನಿಗೆ ಹಚ್ಚೋಟ ಧನ್ಯದ ದೌಲತ್ತು ಸಿರಿ ಸಂಪತ್ತು ದೇವ್ರಿಗೆ ಕೊಟ್ಟರು ಅವಾಗ ಎದ್ರಾಗ ಆರಾಮೈತಿ. ಅದಕ್ಕೆ ನಮ್ಮ ಹಾಲಪ್ಪಗ ಡೊಳ್ಳಿನ ಹಾಡ ಕೇಳಬೇಕು, ಪುರಾಣಗಳನ್ನು ಓದಬೇಕು, ವಿಷಯಗಳ ಸಂಭಾಷಣೆ ನಡೆದಾಗ ಓಡ್ಕೋತ ಬಂದು ಪುರಾಣ ಕೊಡ್ಬೇಕು.
ಹೌದ
ಅದ್ರಾಗ ನಿನಗೆ ಆನಂದದಪ್ಪ.
ಹೌದು
ದೇವ್ರು ಒಳ್ಳೆ ಐರೋಗ್ಯ ಬೋಬಾಗಿ ಕೊಡ್ಲಿ. ನಮ್ಮ ಹುಡುಗರು ಬಂದು ಅಂದ್ರೆ ಜರ ಒಮ್ಮೆ ರೊಕ್ಕಲ್ದ ಬಂದಿರ್ತಾವ, ಒಮ್ಮೆ ಇಟ್ಕೊಂಡು ಬಂದಿರ್ತಾವ, ನೋಡಿ ಜರ ಸಂಭಾಳಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್, ತಮ್ಮಲ್ಲಿ ವಿನಂತಿ.
ಹೌದು. ಹಾ, ನಮ್ ಹಸನೇ ಆತು.
ಏ ಇಲ್ಲ, ಹಾ ಇಲ್ಲ ಇಲ್ಲ, ನಾ ನಾ ಸೂಕ್ಷ್ಮವಾಗಿ ಹೇಳಿ ತಮ್ಮ, ನೀ ಏನ್ ಮಾಡ್ತಿ ಮಾಡ, ಪ್ರೀತಿಯಿಂದ ಬಂದಿರ್ತಾ ಇರ್ತಾವ ಹುಡುಗರು.
ನಾನು ಹೋದ್ನ ಹಂಗ ಕೊಡ್ತಾನ್ರಿ ಅವ್.
ಓಕೆ,
ನಮ್ಗೆ ಹಂಗ ಕೊಟ್ಟನ್ರಿ ಅವ್. ರಂಗ್ಯ ನಮ್ ಹೋಗುನು.
ಯಾಕಂದಕ್ಕೆರ ಒಳ್ಳೆಯ ಒಬ್ಬ ಕಲಾವಿದ ಇವತ್ತು ಮೂರು ದಿನ ಆತ್ ನಮ್ಮ ನಿಮ್ಮನ್ನ ಅಗಲಿ. ಯಾರಂದಕ್ಕೆರ ರಾಜು ತಾಳುಕೋಟೆಯವರು.
ಹೌದು ಹೌದು.
ಮೂರು ದಿನ ಆಯ್ತು ಇವತ್ತಿಗೆ ಅಗಲಿ. ಯಾಕಂದಕ್ಕೆರ ಅವ ಅವ ಬಹುಶಃ ನಾಟಕಗಾರ, ನಾವೆಲ್ಲ ಕುಡುಕ ಯಾವ್ದ್ರಿ ಅದ ಕಲಿಯುಗದ ಕುಡುಕ ಅಂತಕ್ಕಂಥ ನಾಟಕವನ್ನ ಇಡೀ ಕರ್ನಾಟಕ ರಾಜ್ಯ, ಮಹಾರಾಷ್ಟ್ರ ರಾಜ್ಯ ತುಂಬಾ ನೋಡ್ಲಾರದ ವ್ಯಕ್ತಿ ಯಾರು ಉಳಿದಿಲ್ಲ.
ಹ ಕಲಿಯುಗದ ಕುಡುಕ.
ಅಂತ ಕಲಿಯುಗದ ಕುಡುಕ ನಾಟಕದ ಮ್ಯಾನೇಜರ್, ನಾಟಕವನ್ನು ಕಟ್ಟಿದವ ಯಾರಂತ ಕೇಳಿದ್ರ ರಾಜು ತಾಳುಕೋಟೆಯವರು ಇವತ್ತು ನಮ್ಮ ನಿಮ್ಮೆಲ್ಲರನ್ನ ಅಗಲಿದ್ದಾರೆ.
ಹೌದಾ? ಯಾರೀಪ? ಹೌದು ಹೌದ್ರಿಪ್ಪ.
ಇವತ್ತು ನೋಡ್ರಿ, ಅವನ ಆಗ್ಲಿ ಹೋದ. ಇಲ್ಲಿ ನಮ್ಮ ನಿಪ್ನಾಳದ ಕೆಂಪನ್ ಮಾಸ್ತರ್ ಹೋದ್ರು, ನಮ್ಮ ಬೆಳವಂಕಿ ಮುತ್ತನ್ ಮಾಸ್ತರ್ ಹೋದ್ರು.
ಹಾ ಹೌದಾ?
ಯಾಕಂದ್ರ ಅದು ವಿಧಿ ಆಟ, ಯಾರು ಯಾರ್ಯಾಗ ಹೋಗ್ಬೇಕು ಅವಾಗ ಅವಾಗೆಲ್ಲ ಭಗವಂತ ಕರಿತಿರ್ತಾನ.
ಹೌದ್ರಿಪ್ಪ.
ನಾವು ಮಾಡೋದು ಏನಂದ್ರೆ ಗುರು ಸೇವಾ. ಅವ್ ಗುರುನಾಥ್ ಹೆಂಗ್ ಇಡ್ತಾನ ಹಂಗ ಹೋಗುದದ.
ಹೌದಾ?
ಇರುವುದ್ರೊಳಗ ನಾಲ್ಕು ದಿನ ಯಾಕಂದ್ರೆ ಒಳ್ಳೆಯ ಕೆಲಸ ಮಾಡೋಣ ಅಂತಕ್ಕಂಥ ಮಾತಂತ ಕವಿ ಬರ್ದಿದ್ ಮಾನ್ಯ. ನಮ್ಮ ಜೋಡಿ ಎಷ್ಟೋ ಮಂದಿ ಶತ್ರುಗಳದಾರ.
ಹಾ ದಾರಿಪ್ಪ.
ಶತ್ರುಗಳ ಮುಂದೆ ಆದ್ರೆ ಪರವಾಗಿಲ್ಲ, ಶತ್ರುಗಳ ಮುಂದೆ ಆದ್ರೂ ಪರವಾಗಿಲ್ಲ, ಆದ್ರ ನಿಮ್ಮ ನನ್ನ ನಂಬಿ ಹಿಂದೆ ಬಿದ್ದಿರ್ತಕ್ಕಂಥ ಗೆಳೆಯನನ್ನ ಮುಂದೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ಯಾರ.
ಹಾ ಹಾ ಹೌದಾ? ಹಾ ಹೇಳ್ಯಾರಿಪ್ಪ ಮಹಾತ್ಮರ.
ಅವ್ರು ಹಿಂದೆ ಬಿಡಬ್ಯಾಡ್ರಿ ಅಂತ ಹೇಳ್ಯಾರ.
ಹಾ ಹಾ ಹಾ
ಶತ್ರು ಮುಂದೆ ಹೋದ್ರೆ ಹೋಗ್ಲಿ, ಆದ್ರ ನಂಬಿರ್ತಕ್ಕಂಥ ನಿನ್ನನ್ನು ಯಾರು ನಂಬ್ಯಾರಲ್ಲ ಅವ್ರನ್ನ ನಿಮ್ಮ ಜೊತೆಯೊಂದಿಗೆ ಕರೆದುಕೊಂಡು ಹೋಗ್ರಿ ಅಂತಕ್ಕಂಥ ಮಾತನ್ನ ಹೇಳಿದಾರೆ. ಬಂಧುಗಳೇ, ಎಲ್ಲಾ ಕಲಾವಿದರು ಬಹಳ ಉತ್ತಮ ರೀತಿಯಿಂದ ತಮ್ಮ ತಮ್ಮ ಕಾಯಕ್ ಮಾಡ್ತಾ ಇದ್ದೀರಿ.
ಹೌದಾ? ಹಾ ಹಾ ಹೌದು.
ನೋಡ್ತಮ್ಮ, ತಾಯಿನವ್ರು ಏನೋ ಬಾಳ ಜಿಗದಾಡಿ ಬಾರ್ಸಾಡಕತ್ತಾರ. ನಿಂದಿನ ಏ ನಿಂದಿನ ನಿಂದ ಗೊತ್ತ ಅವ್ರಿಗೆ ಗೊತ್ತಾಗಿಲ್ಲ.
ಜಿಗದಾಟ ಅದಾರ್ರಿ ನಾವು.
ಈ ಸಂದಿಗೆ ನಿನ್ನ ಗತ್ತು ಗೊತ್ತಾಗ್ಬೇಕು ಅವ್ರಿಗೆ.
ಹೌದಾ? ಹಾ ಹಾ ನಮ್ ನಾವ್ ಸಾವಾಕ ಬೇಕು, ಹೊಟ್ಟೆ ಹೆಚ್ಚಾಗೈತೆ.
ನಿನ್ ಗತ್ತು ನಿನ್ ಗತ್ತು ಏನದ ಈ ಸಂದಿಗೆ ಗೊತ್ತಾಗ್ಬೇಕು.
ಹಾ
ಹೆಂಗ್ರಿ ಮಾಡ್ತಾನ? ಯಾಕಂದ್ರೆ ಬಾಳ ಹುಡುಗರು ಬಾಳ ಚಂದ ಕುಣದಾಡ್ಯಾರ, ಚಂದ ಮಾಡ್ಯಾರ.
ಹಾ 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 ಬೆಕ್ಕೇರಿ.
ತಮ್ಮ ನೀ ಏನ್ ಮಾಡ್ತೀನಿ ನೋಡು. ಯಾಕಂದ್ರೆ ಕೇಳಿದ್ರೆ ನಿಮ್ಮ ಮಾಯಿ ಒಂದ ಕಿವ್ಯಾಗ ಹಾಕ್ಯಾಳ ಬೌಲಿ. ಈ ನಿನ್ ನಿನ್ನ ಕುಣಿತಾನ ಅದೇ ಎಡ್ ಅದಾವಣ ಅಲ್ಲ ಇವೆಲ್ಲ ರಮೇಶ್ ಕತ್ತಿ ಇದ್ದಂಗದ ಹೇಳಪ್ಪ.
ಹಾ ಹಾ ನಮ್ ಸಾವ ನಮ್ ನಮ್ ಸಾವಾಕ ಹೊಟ್ಟೆ ಬಾಳ ವಜ್ಜ ಹೋಗಿತ್ರಿ.
ಧನ್ಯವಾದಗಳು. ಈಗ ಯಥಾ ಪ್ರಕಾರವಾಗಿ ಪದ್ಯವನ್ನ ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ಹೌದ್ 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 ಹೌದು.